ಇನ್ನೊಂದು ಸಂಗತಿ, ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದೆ. ಅದನ್ನು ನಾವು ಸ್ವಾಗತಿಸ್ತೀವಿ. ತನಿಖೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೀಲಿ. ತಪ್ಪು ಯಾರೇ ಮಾಡಿದ್ರೂ ತಪ್ಪಿಗೆ ಶಿಕ್ಷೆ ಆಗಲಿ. ಅದನ್ನು ಯಾರು ನಾವು ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ಆದರೆ ತನಿಖೆಗೆ ಮುಂಚೆನೆ ಕೆಲವರು ತನಿಖೆನೂ ನಡೆಸಿ ಜಡ್ಜ್ಮೆಂಟು ಕೊಡೋ ಪ್ರವೃತ್ತಿ ಇದೆಯಲ್ಲ, ಅದು ಸ್ವೀಕಾರಾರ್ಹ ಅಲ್ಲ. ಧರ್ಮಸ್ಥಳದಂಥ ಸಂಸ್ಥೆಯನ್ನೇ ಅನುಮಾನಿಸುವ, ಸಂಸ್ಥೆಯ ಮುಖ್ಯಸ್ಥರನ್ನೇ ತಪ್ಪಿತಸ್ಥರು ಅನ್ನೋ ರೀತಿಯಲ್ಲಿ ಬಿಂಬಿಸುವ ಷಡ್ಯಂತ್ರದ ವಿರುದ್ಧ ನಾವಿದ್ದೀವಿ. ತಪ್ಪು ಯಾರನ್ನ ಮಾಡಿದ್ರೆ ತಪ್ಪಿಗೆ ಶಿಕ್ಷೆ ಆಗಲಿ. ಈಗ ನಾನು ಚಿಕ್ಕಮಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಹೇಳಿದೆ, ಅದು ನಮ್ಮ ಅನುಭವ ವೇದ್ಯವಾಗಿರೋ ಸಂಗತಿನ ಹೇಳಿದೆ. ಧರ್ಮೋತ್ಥಾನ ಟ್ರಸ್ಟು ಇನ್ನೂರ ತೊಂಬತ್ಮೂರು ಪ್ರಾಚೀನ ದೇವಾಲಯಗಳನ್ನು ಪುನರ್ನಿರ್ಮಾಣ ಮಾಡಿದೆ. ಅದರಲ್ಲಿ ನನ್ನ ಕ್ಷೇತ್ರದ ಅಂಬಳೆ, ಕಳಸಾಪುರ, ಆಮೇಲೆ ಕಡೆಕಾಲುವೆ ದೇವಾಲಯ, ಮೂರು ದೇವಾಲಯವೂ ಸೇರಿದಂತೆ ನನ್ನೂರಿನ ಚೋಳರ ಕಾಲದ ಸುಗ್ಗಿಕಲ್ಲನ್ನ ಬಿದ್ದೋಗ ಹಂತದಲ್ಲಿತ್ತು. ಬರೀ ಐವತ್ತು ಸಾವಿರ ಕಟ್ಟಿದ್ವಿ. ಉಳಿದೆಲ್ಲ ಕೆಲಸವನ್ನ ಧರ್ಮೋತ್ಥಾನ ಟ್ರಸ್ಟ್ ಮಾಡ್ತು. ಆ ರೀತಿ ಇನ್ನೂರ ತೊಂಬತ್ಮೂರು ಪ್ರಾಚೀನ ಹೊಯ್ಸಳರ ಕಾಲದ, ಚೋಳರ ಕಾಲದ ದೇವಾಲಯಗಳ ಪುನರುತ್ಥಾನ ಮಾಡಿದೆ. ಇದು ಸುಳ್ಳ ಇದು? ಹಾಗೇನೆ ಐವತ್ತೈದು ಲಕ್ಷ ಸೆಲ್ಫ್ ಹೆಲ್ಪ್ ಗ್ರೂಪ್ ಮೆಂಬರ್ಗಳು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜೊತೆಗೆ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಒಂಬೈನೂರು ಕೆರೆಗಳನ್ನ ಜೀರ್ಣೋದ್ಧಾರ ಮಾಡೋ ಕೆಲಸವನ್ನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾಡಿದೆ. ಸಾವಿರ ಹದಿಮೂರು ಸಾವಿರದ ಒಂಬೈನೂರು ಸಾಮೂಹಿಕ ವಿವಾಹಗಳು ನೆರವೇರಿದಾವೆ. ಇದು ಒಳ್ಳೆ ಕೆಲಸ ಅಲ್ವಾ? ಈ ಹಿನ್ನೆಲೆಯಲ್ಲಿ ನಾನು ಹೇಳಿದೆ, ಹದಿಮೂರು ಸಾವಿರ ದೇವಾಲಯಗಳಿಗೆ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಧನ ಸಹಾಯ ಮಾಡಿದ್ದಾರೆ. ಸರ್ಕಾರ ಅಲ್ಲ ಧರ್ಮಸ್ಥಳ, ಆದರೆ ಸಮಾಜದ ಭಾಗವಾಗಿ ಇಷ್ಟೆಲ್ಲ ಕೆಲಸವನ್ನ ಅವರು ಮಾಡಿದ್ದಾರೆ. ಏನೋ ಭಕ್ತರು ಕೊಟ್ಟಂತ ಭಕ್ತಿಯ ಕಾಣಿಕೆಯನ್ನ ನಮ್ ಕೊಟ್ಟರ ತೆರಿಗೆಗೆ ಅಕೌಂಟಬಿಲಿಟಿ ಇಲ್ಲದೆ ಇರುವಂತ ಸರ್ಕಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ಭಕ್ತರು ಕೊಟ್ಟ ಕಾಣಿಕೆಗೆ ಕಾಣಿಕೆಯನ್ನ ಮತ್ತೆ ವಾಪಸ್ಸು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರುವ ಅನ್ನೋ ರೀತಿಯಲ್ಲಿ ಅವರು ಒಳ್ಳೆ ಕೆಲಸ ಮಾಡಿರೋದನ್ನ ಹೇಳಲೇಬೇಕಲ್ಲ ನಾವು. ಹಾಗಾಗಿನೇ ನೋಡಿ, ಧರ್ಮಸ್ಥಳ ಅಂತ ಹೇಳಿದ್ರೆ ಅದೊಂದು ಧರ್ಮ, ಸಂಸ್ಕೃತಿ, ಸಂಸ್ಕೃತಿಯ ಸಂಸ್ಕೃತಿಯ ಪರಂಪರೆಯ ಒಂದು ಭಾಗ ಅಂತ ಲಕ್ಷಾಂತರ ಜನ ಭಕ್ತರು ಅದನ್ನ ಶ್ರದ್ಧೆ ಕೇಂದ್ರವಾಗಿ ನೋಡ್ತಾರೆ. ನಾವು ಯಾವುದನ್ನು ಜಾತ್ಯತೀತತೆ ಅಂತ ಹೇಳ್ತೀವೋ ಅದರ ಸಾಕಾರ ಆಗಿರೋದನ್ನು ನಾವು ಕಣ್ಣೆದುರುಗಡೆ ನೋಡಬಹುದು. ಮಂಜುನಾಥ ಶೈವ ಪರಂಪರೆಗೆ ಸೇರಿದ್ರೆ ವೈಷ್ಣವ ಪರಂಪರೆಯ ಅರ್ಚಕರು ಪೂಜೆ ಮಾಡ್ತಾರೆ, ಜೈನ ಪರಂಪರೆಯವರು ನೇತೃತ್ವ ವಹಿಸ್ತಾರೆ. ಎಷ್ಟೋ ದೇವಾಲಯಗಳು ಕೋರ್ಟ್ ತೀರ್ಪು ಕೊಟ್ಟು ಎಲ್ರಿಗೂ ಮುಕ್ತ ಆಗಬೇಕು, ಯಾವುದೇ ಜಾತೀಯತೆ ಅಸ್ಪೃಶ್ಯತೆಗೆ ಜಾಗ ಇರಬಾರ್ದು ಅಂತ ಹೇಳಿದ ನಂತರವೂ ಕೂಡ ಅಸ್ಪೃಶ್ಯತೆಯನ್ನ ಜಾತೀಯತೆಯನ್ನ ಆಚರಿಸ್ತಕ್ಕಂಥ ದೇವಾಲಯಗಳು ಕಣ್ಣೆದುರುಗಡೆ ಇರಬೇಕಾದ್ರೆ ನ್ಯಾಯಾಲಯದ ತೀರ್ಪು ಬರೋದಕ್ಕೆ ಮುಂಚೆನೆ ಸಂವಿಧಾನದ ಆಶಯಕ್ಕೆ ತಕ್ಕಂತೆನೆ ಅಲ್ಲಿ ಸಹಪಂಕ್ತಿ ಭೋಜನದ ವ್ಯವಸ್ಥೆಯನ್ನು ತಂದಿದ್ದನ್ನ ನಾವು ನಾವು ಸಾಮಾಜಿಕ ಕ್ರಾಂತಿ ಅಂತ ಒಪ್ಕೊಳ್ಳೇಬೇಕಲ್ವಾ? ಈ ನೆಲೆಯಲ್ಲಿ ನಾನು ಅದನ್ನ ಹೊಗಳುವಂತ ಕೆಲಸವನ್ನ ಮಾಡಿದ್ದೇನೆ. ಧರ್ಮಸ್ಥಳ ಸಂಸ್ಥೆ ಕೊಡ್ತಿರುವಂತಹ ಶಿಕ್ಷಣ, ಆರೋಗ್ಯದ ವಿಷಯದಲ್ಲಿ ತೋರಿಸ್ತಿರ್ತಕ್ಕಂಥ ಕಾಳಜಿಯನ್ನು ಆಧರಿಸಿ ಹೊಗಳಿದ್ದೇನೆ. ಒಂದು ವೇಳೆ ಯಾರಾದರೂ ಧರ್ಮಸ್ಥಳದ ಹೆಸರಿನಲ್ಲಾಗ್ಲಿ ಧರ್ಮಸ್ಥಳದ ಸಂಸ್ಥೆ ಹೆಸರಿನಲ್ಲಾಗ್ಲಿ ಮಾಡಬಾರ್ದು ಕೆಲಸ ಮಾಡಿದ್ರೆ ಕಾನೂನು ಎಲ್ರಿಗೂ ಒಂದೇ, ತನಿಖೆ ನಡೆಸಿ ಕ್ರಮ ತಗೊಳ್ಳಿ, ಸೌಜನ್ಯ ಪ್ರಕರಣಕ್ಕೂ ನ್ಯಾಯ ಸಿಗಲಿ, ಇನ್ಯಾವುದೇ ತಪ್ಪಿತಸ್ತು ತಪ್ಪು ಮಾಡಿ ಮುಚ್ಚಾಕಿದ್ರೆ ಆ ಪ್ರಕರಣಕ್ಕೂ ನ್ಯಾಯ ಸಿಕ್ಕಲಿ. ಎಸ್ I T ಪ್ರಾಮಾಣಿಕವಾಗಿರ್ತಕ್ಕಂಥ ಪಾರದರ್ಶಕವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಲಿ. ಯಾರು ಯೂಟ್ಯೂಬ್ನಲ್ಲಿ ಧರ್ಮಸ್ಥಳವನ್ನು ಅವಹೇಳನ ಮಾಡ್ತಿದ್ರು ಅವರ ಹತ್ರ ಇರೋ ಸಾಕ್ಷ್ಯವನ್ನೇ ಎಸ್ I ಟಿಗೆ ಒದಗಿಸ್ಲಿ. ಅಲ್ಲಿ ಎಸ್ I T report ಮಾಡಲಿ, ತಪ್ಪು ಯಾರು ಮಾಡಿದ್ದಾರೆ ಅಂತ ನ್ಯಾಯಾಲಯ ತೀರ್ಪು ತಗೊಂಡ್ಲಿ. ಆದ್ರೆ ತನಿಖೆನೂ ಅವರೇ ನಡೆಸೋದು, ತನಿಖೆ ತೀರ್ಪು ಅವರೇ ಕೊಡೋದು. ಆ ತನಿಖೆ ಕೊಟ್ಟು ಮಾಡಿ ತೀರ್ಪು ಕೊಡುವಂತ ಕೆಲಸವನ್ನ ಮಾಡಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದನ್ನ, ಭಕ್ತರ ಭಾವನೆಗಳಿಗೆ ಅನುಮಾನ ಬರುವ ರೀತಿಯಲ್ಲಿ ವರ್ತಿಸ್ತಕ್ಕಂಥದನ್ನ ಅದು ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲದೆ ಇರೋ ಸಂಗತಿ. ಹಾಗಾಗಿ ಎಸ್ I T ತನಿಖೆಯನ್ನು ನಾವು ಸ್ವಾಗತಿಸ್ತೇವೆ. ಇನ್ನು ಕೆಲವರು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು, ಮಾನಿಟರ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಬೇಕಾರಾಗ್ಲಿ, ನಮಗೇನು ಅನುಮಾನ ಇಲ್ಲ. ಯಾರು ಬೇಕು ಯಾರು ಬೇಕು ನ್ಯಾಯಾಧೀಶರು, ಹಾಲಿ ಹೈಕೋರ್ಟ್ ನ್ಯಾಯಾಧೀಶರೇ ಎಸ್ I T ತನಿಖೆಯನ್ನು ಮಾನಿಟರ್ ಮಾಡಲಿ. ಅದು ಬಿಟ್ಟು ಧರ್ಮಸ್ಥಳವನ್ನ ತೇಜೋವಧೆ ಮಾಡೋದನ್ನ ಅಥವಾ ವಿಚಾರಣೆ ಇಲ್ಲದೆ ಗಲ್ಲಿಗೇರಿಸೋದನ್ನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನು ಮುಂದೆಯೂ ಯಾರಾದರೂ ಆ ಥರದ್ದು ಮುಂದುವರಿಸಿದ್ರೆ ಅದ್ರ ಬಗ್ಗೆ ಸಜ್ಜನರ ಮೌನ ದುರ್ಜನರಿಗೆ.